ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, startup career academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಜುಲೈ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಸಂಬಂಧಪಟ್ಟಿರ್ತಕ್ಕಂತೆ ಪ್ರಚಲಿತ ಘಟನೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸವಿವರವಾಗಿ ಡಿಸ್ಕಸ್ ಮಾಡೋಣ. ಇವು ಮುಂಬರುವಂತಹ ವಿ ಎ ಎಕ್ಸಾಮ್ ಆಗಿರ್ಬೋದು, ಪಿ ಡಿ ಒ ಎಕ್ಸಾಮ್ ಆಗಿರ್ಬೋದು ಮತ್ತು ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮ್ ಏನಿದ್ದಾವೆ ಅವಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ ಆಗಿರ್ತವೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಮತ್ತು ಈ ಒಂದು ಪ್ರತಿಯೊಂದು ಕ್ವಶನ್ಗೂ ನಾವು ಎಕ್ಸ್ಪ್ಲೇನ್ ಅನ್ನ ಮಾಡಲಾಗುತ್ತೆ. ಆ ಮುಂಬರುವಂತ ಎಕ್ಸಾಮ್ ಪಾಯಿಂಟ್ ಆಫ್ ಎಕ್ಸಾಮ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಏನೇನ್ ಇಂಪಾರ್ಟೆಂಟ್ ಆಗಿರುತ್ತೆ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಪ್ಲೇನ್ ಅನ್ನ ಮಾಡಲಾಗುತ್ತೆ. ಪ್ರತಿಯೊಂದು ಪಾಯಿಂಟ್ ಅನ್ನ ಎಕ್ಸ್ಪ್ಲೇನ್ ಮಾಡಲಾಗುತ್ತೆ. ಹಾಗಾಗಿ ಈ ಒಂದು ಎಲ್ಲಾ ಕ್ವಶನ್ ಆನ್ಸರ್ ಗಳನ್ನ ನೋಟ್ ಮಾಡ್ಕೊಳ್ಳಿ. ಹಾಗೆ ಇವು ತುಂಬಾನೇ ಮುಂಬರುವಂತಹ ಎಲ್ಲಾ ಎಕ್ಸಾಮ್ಸ್ ಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತವೆ. ಅದಕ್ಕಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ಹೊಸ ವಿಡಿಯೋಗಳು ಎಲ್ರಿಗಿಂತ ಮುಂಚೆ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬರ್ತವೆ ಅಂತ ಹೇಳ್ತಾ, ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಜುಲೈ ಇಪ್ಪತ್ತೇಳು ದಿನವನ್ನು ಯಾವ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಸಿ ಆರ್ ಪಿ ಎಫ್ ಸಂಸ್ಥಾಪನಾ ದಿನ. ಈ ಒಂದು ಸಿ ಆರ್ ಪಿ ಎಫ್ ಸಂಸ್ಥಾಪನಾ ದಿನವನ್ನ ಜುಲೈ ಇಪ್ಪತ್ತೇಳು ಆ ಒಂದು ದಿನದಂದು ಆಚರಣೆ ಮಾಡಲಾಗುತ್ತೆ. ಇಲ್ಲಿ ಸಿ ಆರ್ ಪಿ ಎಫ್ ಅಂದ್ರೆ ಏನು, ಈ ಒಂದು ಸಂಸ್ಥೆ ಸ್ಥಾಪನೆ ಆಗಿದ್ದು ಯಾವಾಗ ಅಂತಂದ್ರೆ ಜುಲೈ ಇಪ್ಪತ್ತೇಳು ಹತ್ತೊಂಬತ್ ನೂರ ಮೂವತ್ತೊಂಬತ್ತರಲ್ಲಿ ಈ ಒಂದು ಸಿ ಆರ್ ಪಿ ಎಫ್ ಸಂಸ್ಥೆ ಏನಿದೆ ಕ್ರೌನ್ ರಿಪ್ರೆಸೆಂಟೇಟಿವ್ ಪೊಲೀಸ್ ಎನ್ನುವಂತಹ ಒಂದು ಹೆಸರಿನಲ್ಲಿ ರಚನೆಯಾಗುತ್ತೆ. ಹಾಗೆ ಬರ್ತಾ ಬರ್ತಾ ಮುಂಬರುವಂತಹ ದಿನಗಳಲ್ಲಿ ಡಿಸೆಂಬರ್ ಇಪ್ಪತ್ತೆಂಟು ಹತ್ತೊಂಬತ್ ನೂರ ನಲವತ್ತೊಂಬತ್ತರಂದು ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ ಆಗಿ ಮರು ಸ್ಥಾಪನೆಯನ್ನ ಈ ಒಂದು ಸಂಸ್ಥೆಯನ್ನ ಮಾಡಲಾಗುತ್ತೆ. ಇಲ್ಲಿ ಇದರ ಒಂದು ಕೇಂದ್ರ ಕಚೇರಿಯನ್ನ ನೋಡೋದಾದ್ರೆ ಈ ಒಂದು ಕೇಂದ್ರ ಕಚೇರಿ ಇರುವುದು ನವದೆಹಲಿಯಲ್ಲಿ. ಇದರ ಮಹಾನಿರ್ದೇಶಕರು, ಪ್ರಸ್ತುತ ಮಹಾನಿರ್ದೇಶಕರು ಯಾರಿದ್ದಾರೆ ಅಂತಂದ್ರೆ ಅನಿಲ್ ದಯಾಳ್ ಸಿಂಗ್ ಆಗಿರ್ತಾರೆ. ಹಾಗಾದ್ರೆ ಇದರ ಒಂದು ಕಾರ್ಯ ಇದು ಯಾವುದರ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಅಂತ ನೋಡೋದಾದ್ರೆ ಗೃಹ ಸಚಿವಾಲಯಗಳ ಅಡಿಯಲ್ಲಿ, ಹೋಮ್ ಅಫೇರ್ಸ್ ಏನಿದೆ ಆ ಒಂದು ಸಚಿವಾಲಯದ ಅಡಿಯಲ್ಲಿ ಈ ಒಂದು ಸಿ ಆರ್ ಪಿ ಎಫ್ ಸಂಸ್ಥೆ ಏನಿದೆ ಅದು ಕಾರ್ಯವನ್ನ ನಿರ್ವಹಿಸುತ್ತೆ. ಈ ಎಲ್ಲಾ ಪಾಯಿಂಟ್ಸ್ ಗಳನ್ನು ನೋಟ್ ಮಾಡ್ಕೊಳ್ಳಿ, ಮುಂಬರುವಂತಹ ಎಕ್ಸಾಮ್ಸ್ ಗಳಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಇವಾಗಿರ್ತವೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಕರ್ನಾಟಕ ಸರ್ಕಾರವು ರಾಮನಗರ ಜಿಲ್ಲೆಯ ಹೆಸರನ್ನ ಏನೆಂದು ಬದಲಾಯಿಸಲು ಅಧಿಕೃತವಾಗಿ ತೀರ್ಮಾನವನ್ನ ಕೈಗೊಂಡಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಬೆಂಗಳೂರು ದಕ್ಷಿಣ. ಈ ಒಂದು ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಅಂತೇಳಿ ಮರುನಾಮಕರಣ ಮಾಡೋದಾಗಿ ಅಧಿಕೃತವಾಗಿ ತೀರ್ಮಾನವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಏನಿದೆ ಅದು ತೆಗೆದುಕೊಂಡಿದೆ. ಇಲ್ಲಿ ರಾಮನಗರ ಜಿಲ್ಲೆಯನ್ನ ರೇಷ್ಮೆ ನಗರ ಅಂತ ಕೂಡ ಕರೀತಾರೆ. ಈ ಪ್ರಶ್ನೆ ಹಲವಾರು ಎಕ್ಸಾಮ್ಗಳಲ್ಲಿ ಹಿಂದೆ ನಡೆದಿರ್ತಕ್ಕಂಥ ಪ್ರೀವಿಯಸ್ ಎಕ್ಸಾಮ್ಸ್ ಗಳಲ್ಲಿ ಈ ಪ್ರಶ್ನೆಯನ್ನ ಕೇಳಲಾಗಿದೆ. ಹಾಗಾಗಿ ಈ ಒಂದು ಕ್ವಶನ್ ಅನ್ನ ಇಲ್ಲಿ ತೆಗೆದುಕೊಂಡಿದ್ದೀನಿ. ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತವೆ, ನೋಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ ನಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಫ್ರೀ ಆನ್ಲೈನ್ ಕೋಚಿಂಗ್ ಅನ್ನ ನಡೆಸಲಾಗುತ್ತೆ. current affairs ಆಗಿರ್ಬೋದು ಅಥವಾ ಎಲ್ಲಾ ಕ್ವಶನ್ ಆನ್ಸರ್ಗಳಿಗೆ ಎಂ ಸಿ ಕ್ಯೂಸ್ ಏನಿದೆ, ಮಲ್ಟಿ ಚಾಯ್ಸ್ ಕ್ವಶನ್ ಗಳನ್ನ ಡಿಸ್ಕಸ್ ಮಾಡಲಾಗುತ್ತೆ. ಹಾಗಾಗಿ ನಮ್ಮ ಚಾನಲ್ ಬೆಳೆಯೋದಕ್ಕೆ ಸಪೋರ್ಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಇಲ್ಲಿ ಮುಂದಿನ ಪ್ರಶ್ನೆ ನೋಡೋದಾದ್ರೆ, ಇತ್ತೀಚೆಗೆ ಯಾವ ಬಾಹ್ಯಾಕಾಶ ಸಂಸ್ಥೆಯು ಪ್ರವಾಹ ಎನ್ನುವಂತಹ ಒಂದು computational fluid dynamics C F D ಅಂತ ಕರಿತೀವಿ, ಆ ಒಂದು ಸಾಫ್ಟ್ವೇರ್ ಅನ್ನ ಅಭಿವೃದ್ಧಿಪಡಿಸಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಇಸ್ರೋ ಸಂಸ್ಥೆ. ನಮ್ಮ ಇಸ್ರೋ ಸಂಸ್ಥೆ ಏನಿದೆ, ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಅಂತ ಕರಿತೀವಿ. ಈ ಒಂದು ಇಸ್ರೋ ಸಂಸ್ಥೆ ನಮ್ಮ ಭಾರತದ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಆಗಿರುತ್ತೆ. ಇದು ಇತ್ತೀಚೆಗೆ ಪ್ರವಾಹ ಎನ್ನುವಂತಹ ಒಂದು ಕಾಂಪ್ಯುಟೇಷನಲ್ ಫ್ಲೂಯಿಡ್ ಡೈನಾಮಿಕ್ಸ್ ಅನ್ನುವಂತಹ ಒಂದು ಸಾಫ್ಟ್ವೇರ್ ಅನ್ನ ಅಭಿವೃದ್ಧಿಪಡಿಸಿದೆ. ಹಾಗಾದ್ರೆ ಇಲ್ಲಿ ಈ ಪ್ರವಾಹ ಅಂದ್ರೆ ಏನು ಅಂತ ನೋಡೋದಾದ್ರೆ, parallel ran solver for aerospace vehicle aerothermodynamic analysis ಅಂತ ಅರ್ಥ. ಈ ಒಂದು ಸಾಫ್ಟ್ವೇರ್ ಅನ್ನ ಇತ್ತೀಚೆಗೆ ಇಸ್ರೋ ಸಂಸ್ಥೆ ಅಭಿವೃದ್ಧಿಪಡಿಸಿದೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ನೋಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಇಸ್ರೋ ಬಗ್ಗೆ ಮಾತಾಡೋದಾದ್ರೆ, ಇಸ್ರೋ ಅಂದ್ರೆ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಅಂತ ಅರ್ಥ. ಇದರ ಒಂದು ಸ್ಥಾಪನೆಯಾಗಿದ್ದು ಹದಿನೈದು ಆಗಸ್ಟ್ ಹತ್ತೊಂಬತ್ ನೂರ ಅರವತ್ತೈದರಲ್ಲಿ. ಇದರ ಒಂದು ಕೇಂದ್ರ ಕಚೇರಿ ಇರೋದು ಬೆಂಗಳೂರಿನಲ್ಲಿ, ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇದೆ. ಹಾಗೆ ಇದರ ಒಂದು ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರೆ ಅಂತಂದ್ರೆ ಎಸ್ ಸೋಮನಾಥನ್ ಅವರಿದ್ದಾರೆ. ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತವೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ಯಾವ ರೀತಿಯಾಗಿ ಬೇಕಾದ್ರೂ ಕ್ವಶನ್ ಕೇಳ್ಬೋದು, ನೀವು ಎಲ್ಲದಕ್ಕೆ ರೆಡಿ ಇರ್ಬೇಕಾಗುತ್ತೆ. ಇಲ್ಲಿ ನಮ್ಗೆ ಇನ್ನು ಇಸ್ರೋ ಬಗ್ಗೆ ಎಕ್ಸಾಮ್ ಪಾಯಿಂಟ್ ಆಫ್ ಇಂಪಾರ್ಟೆಂಟ್ ಏನಂತಂದ್ರೆ, ಆ, ಆಂಧ್ರ ಪ್ರದೇಶದಲ್ಲಿ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ ಇದೆ. ಆ ಉಪಗ್ರಹ ಉಡಾವಣಾ ಕೇಂದ್ರ ಏನಿದೆ ಅದು ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ. ಇಲ್ಲಿಂದ ಉಪಗ್ರಹಗಳನ್ನ ಉಡಾವಣೆ ಮಾಡಲಾಗುತ್ತೆ. ಹಾಗೆ ಕೇರಳದ ಕೇರಳದಲ್ಲಿ ತುಂಬಾ ರಾಕೆಟ್ ಉಡಾವಣಾ ಕೇಂದ್ರ ಇದೆ. ಆ ರಾಕೆಟ್ ಉಡಾವಣೆಯನ್ನ ಕೇರಳದ ಆ ತುಂಬಾ ಉಡಾವಣಾ ಕೇಂದ್ರದಲ್ಲಿ ಮಾಡಲಾಗುತ್ತೆ. ಇದಿಷ್ಟು ಇಸ್ರೋಗೆ ಸಂಬಂಧಪಟ್ಟಿರ್ತಕ್ಕಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಸ್ ಆಗಿರ್ತವೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಯೋ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಏನಿದೆ ಆ ಒಂದು ಸಭೆ ನಡೆದಿದ್ದು ಎಲ್ಲಿ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಸ್ಯಾನ್ ಡಿಯಾಗೋದಲ್ಲಿ. ಮುಂದೆ ನೋಡೋದಾದ್ರೆ ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಭಾರತಕ್ಕೆ ಮೊದಲ ಪದಕ ತಂದುಕೊಟ್ಟ ಕ್ರೀಡಾಪಟು ಯಾರು ಅಂತ ಕ್ವಶನ್ ಇದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಾ ಒಲಿಂಪಿಕ್ ಪ್ಯಾರಿಸ್ ಒಲಿಂಪಿಕ್ಸ್ ಪ್ಯಾರಿಸ್ ನಲ್ಲೇ ನಡೀತಿರ್ತಕ್ಕಂತ ಒಲಿಂಪಿಕ್ಸ್ ನಲ್ಲಿ ನಮ್ಮ ಭಾರತಕ್ಕೆ ಮೊದಲ ಪದಕವನ್ನ ತಂದುಕೊಟ್ಟ ಕ್ರೀಡಾಪಟು ಯಾರು ಅಂತ ಕ್ವಶನ್ ಇದೆ.
ಅದಕ್ಕೆ ಸರಿಯಾದಂತ ಉತ್ತರ ಭಾರತದ ಶೂಟರ್ ಆಗಿರ್ತಕ್ಕಂಥ ಮನು ಭಾಕರ್ ಅವರು. ಇವರು ಯಾವ ವಿಭಾಗದಲ್ಲಿ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ ಅಂತ ನೋಡೋದಾದ್ರೆ ವಿಭಾಗ ಮಹಿಳೆಯರ ಹತ್ತು ಮೀಟರ್ ಏರ್ ಪಿಸ್ತೂಲ್. ಈ ಒಂದು ವಿಭಾಗದಲ್ಲಿ ನಮ್ಮ ಭಾರತಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಚೊಚ್ಚಲ ಪದಕವನ್ನ ತಂದುಕೊಟ್ಟ ಕೀರ್ತಿ ಇವರಿಗೆ, ಭಾರತದ ಶೂಟರ್ ಆಗಿರ್ತಕ್ಕಂಥ ಮನು ಭಾಕರ್ ಅವರಿಗೆ ಸಲ್ಲುತ್ತದೆ. ಅದು ಮಹಿಳೆಯರ ಹತ್ತು ಮೀಟರ್ ಏರ್ ಪಿಸ್ತೂಲ್ ವಿಭಾಗದಲ್ಲಿ ಯಾವ ಪದಕ ಗೆದ್ದಿದ್ದಾರೆ ಅಂತಂದ್ರೆ ಕಂಚಿನ ಪದಕ. ಫೈನಲ್ ನಲ್ಲಿ ಮೂರನೇ ಸ್ಥಾನ ಪಡೆಯುವುದರ ಮೂಲಕ ಒಂದು ಕಂಚಿನ ಪದಕವನ್ನು ನಮ್ಮ ಭಾರತಕ್ಕೆ ತಂದುಕೊಟ್ಟಿದ್ದಾರೆ. ಇದರ ಮೂಲಕ ಒಲಿಂಪಿಕ್ಸ್ ಇತಿಹಾಸದಲ್ಲಿ ಶೂಟಿಂಗ್ ನಲ್ಲಿ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಎನ್ನುವಂತಹ ಒಂದು ದಾಖಲೆಯನ್ನ ಮನು ಭಾಕರ್ ಅವರು ಮುಡಿಗೇರಿಸಿಕೊಂಡಿದ್ದಾರೆ. ಇದಕ್ಕಿಂತ ಮುಂಚೆ ಯಾರೊಬ್ಬರು ಕೂಡ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಅದರಲ್ಲಿ ಮಹಿಳೆಯರು ಯಾರು ಕೂಡ ಈ ಒಂದು ಪ್ರಶಸ್ತಿಯನ್ನ ಗೆದ್ದುಕೊಂಡಿರಲಿಲ್ಲ. ಹಾಗಾಗಿ ಈ ಒಂದು ಪ್ರಶಸ್ತಿಯನ್ನ ಗೆಲ್ಲುವುದರ ಮೂಲಕ ಮನು ಭಾಕರ್ ಅವರು ಒಲಿಂಪಿಕ್ಸ್ ಇತಿಹಾಸದಲ್ಲಿ ಶೂಟಿಂಗ್ ನಲ್ಲಿ, ಅದರಲ್ಲೂ ಶೂಟಿಂಗ್ ನಲ್ಲಿ ಪದಕ ಗೆದ್ದಿರತಕ್ಕಂತ ಮೊದಲ ಭಾರತೀಯ ಮಹಿಳೆ ಎನ್ನುವಂತಹ ದಾಖಲೆಯನ್ನ ಬರೆದಿದ್ದಾರೆ. ಇದು ಮುಂಬರುವಂತಹ ಎಕ್ಸಾಮ್ಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯುನೆಸ್ಕೋದ ವಿಶ್ವ ಪರಂಪರೆ ತಾಣ ಪಟ್ಟಿಗೆ ಭಾರತದ ನಲವತ್ತ್ ಮೂರನೇ ತಾಣವಾಗಿ ಯಾವ ತಾಣವನ್ನ ಸೇರ್ಪಡೆ ಮಾಡಲಾಗಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಅಸ್ಸಾಂನ ಚರೈಡಿಯೋ ಮೊಯ್ಡಮ್ಸ್ ಅಂತ. ಇವು ಆ ಒಂದು ರಾಜರ ಸಮಾಧಿಯಾಗಿರ್ತವೆ. ಇಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರಿದ ಅಸ್ಸಾಂನ ಮೂರನೇ ತಾಣ ಇದಾಗಿರುತ್ತೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಯುನೆಸ್ಕೋ ಬಗ್ಗೆ ಮಾತಾಡೋದಾದ್ರೆ United Nations Educational Scientific and Cultural Organisation ಅಂತ ಯುನೆಸ್ಕೋ ಸಂಸ್ಥೆಯನ್ನ ಇದರ ಫುಲ್ ಫಾರ್ಮ್ ಆಗಿರುತ್ತೆ. ಈ ಒಂದು ಸಂಸ್ಥೆ ಸ್ಥಾಪನೆಯಾಗಿದ್ದು ನವೆಂಬರ್ ಹದಿನಾರು ಹತ್ತೊಂಬತ್ ನೂರ ನಲವತ್ತೈದರಲ್ಲಿ ಈ ಒಂದು ಯುನೆಸ್ಕೋ ಸಂಸ್ಥೆ ಏನಿದೆ ಅದು ಸ್ಥಾಪನೆಯಾಗುತ್ತೆ. ಇದರ ಒಂದು ಕೇಂದ್ರ ಕಚೇರಿ ಇರೋದು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ. ಇದರ ಪ್ರಸ್ತುತ ಮಹಾನಿರ್ದೇಶಕಿ ಯಾರಿದ್ದಾರೆ ಅಂತಂದ್ರೆ ಆಡ್ರಿ ಅಜೋಲೆ ಅವರು ಪ್ರಸ್ತುತ ಯುನೆಸ್ಕೋದ ಮಹಾನಿರ್ದೇಶಕಿಯವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ Saathi two point zero personal finance app ಅಂತ ಏನ್ ಕರಿತೀವಿ ಅದನ್ನು ಹೂಡಿಕೆದಾರರಿಗಾಗಿ ಯಾವ ಸಂಸ್ಥೆ ಜಾರಿಗೆಗೊಳಿಸಿದೆ ಅಂತ ಕ್ವಶನ್ ಇದೆ. ಅಂದ್ರೆ ನಿಮ್ಗೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಐಡಿಯಾ ಇರ್ಬೋದು ಮತ್ತು ಗೊತ್ತಿರ್ಬೋದು. ಅಲ್ಲಿ ಆ ಹೂಡಿಕೆದಾರರು ಏನಿದ್ದಾರೆ, ಇನ್ವೆಸ್ಟರ್ಸ್ ಏನಿದ್ದಾರೆ, ಅವರಿಗೆ ಸಹಾಯ ಆಗ್ಲಿ ಅಂತೇಳಿ ಸಾಥಿ ಟೂ ಪಾಯಿಂಟ್ ಜೀರೋ ಅನ್ನುವಂತಹ ಒಂದು ಪರ್ಸನಲ್ ಫೈನಾನ್ಸ್ ಆಪ್ ಅನ್ನ ಇತ್ತೀಚೆಗೆ ಒಂದು ಸಂಸ್ಥೆ ಬಿಡುಗಡೆ ಮಾಡಿದೆ. ಆ ಒಂದು ಸಂಸ್ಥೆ ಯಾವುದು ಅಂತಂದ್ರೆ ಸೆಬಿ ಅಂತ ಕರಿತೀವಿ, Central Securities Exchange Board of India. ನಮ್ಮ ಭಾರತದ ಸ್ಟಾಕ್ ಎಕ್ಸ್ಚೇಂಜ್ ಕಂಪನಿ ಆಗಿರ್ತಕ್ಕಂಥ ಸೆಬಿ ಒಂದು ಏನ್ ಸಂಸ್ಥೆ ಇದೆ, ಆ ಒಂದು ಸಂಸ್ಥೆ ಇತ್ತೀಚೆಗೆ Saathi two point zero personal finance app ಎನ್ನುವಂತಹ ಒಂದು ಆಪ್ ಅನ್ನ ಬಿಡುಗಡೆ ಮಾಡಿದೆ. ಇದು ಹೂಡಿಕೆದಾರರಿಗೆ ತುಂಬಾ ಸಹಾಯ ಆಗಲಿದೆ.
ಇಲ್ಲಿ ಸೆಬಿ ಬಗ್ಗೆ ಮಾತಾಡೋದಾದ್ರೆ, ಸೆಬಿ ಅಂತಂದ್ರೆ Securities Exchange Board of India ಅಂತ ಅರ್ಥ. ಈ ಒಂದು ಸಂಸ್ಥೆ ಸ್ಥಾಪನೆಯಾಗಿದ್ದು ಹನ್ನೆರಡು ಏಪ್ರಿಲ್ ಹತ್ತೊಂಬತ್ ನೂರ ಎಂಬತ್ತೆಂಟರಲ್ಲಿ. ಇದರ ಒಂದು ಕೇಂದ್ರ ಕಚೇರಿ ಇರುವುದು ಮುಂಬೈನಲ್ಲಿ, ಮಹಾರಾಷ್ಟ್ರದ ಮುಂಬೈನಲ್ಲಿ ಈ ಒಂದು Securities Exchange Board of India ಸೆಬಿಯ ಒಂದು ಕೇಂದ್ರ ಕಚೇರಿ ಇದೆ. ಅಲ್ಲಿಂದಾನೇ ಈ ಒಂದು ಸಂಸ್ಥೆ ಏನಿದೆ ಆ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಿರ್ತಕ್ಕಂತೆ ಆ ಎಲ್ಲವನ್ನ ಮ್ಯಾನೇಜ್ ಮಾಡುತ್ತೆ. ಇದರ ಇದು ಕಾರ್ಯನಿರ್ವಹಿಸುವುದು ಹಣಕಾಸು ಸಚಿವಾಲಯದ ಅಡಿಯಲ್ಲಿ. ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಹಣಕಾಸು ಸಚಿವಾಲಯ ಏನಿದೆ ಅದರ ಒಂದು ಅಧೀನದಲ್ಲಿ ಈ ಒಂದು ಸೆಬಿ ಸಂಸ್ಥೆ ಕಾರ್ಯನಿರ್ವಹಿಸುತ್ತದೆ. ಈಗ ಪ್ರಸ್ತುತ ಇದರ ಅಧ್ಯಕ್ಷ ಅಧ್ಯಕ್ಷರು ಯಾರಿದ್ದಾರೆ ಅಂತ ನೋಡೋದಾದ್ರೆ ಮಾಧವಿ ಪುರಿ ಬುಚ್ ಅವರಿದ್ದಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶದ ವಿಜ್ಞಾನಿಗಳು ರೋಬೋಟ್ ಒಂದಕ್ಕೆ ನೈಜ ಚರ್ಮದ ಮುಖವನ್ನ ಅಭಿವೃದ್ಧಿಪಡಿಸಿದ್ದಾರೆ ಅಂತ ಕ್ವಶನ್ ಇದೆ. ಅಂದ್ರೆ ಆ ಒಂದು ರೋಬೋಟ್ ಇದೆ, ಹ್ಯೂಮನ್ ರೋಬೋಟ್ ಏನಿದೆ, ಟೆಕ್ನಾಲಜಿಯ ಡೆವಲಪ್ಮೆಂಟ್ ಆದಂತೆ ಹ್ಯೂಮನ್ ರೋಬೋಟ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ನೈಜ ಚರ್ಮದ ಅಂದ್ರೆ ಒರಿಜಿನಲ್ ಚರ್ಮ, ಮಾನವನ ದೇಹದ ಚರ್ಮ ಏನಿದೆ ಅದರ ಒಂದು ನೈಜ ಚರ್ಮವನ್ನ ಉಪಯೋಗ ಮಾಡಿಕೊಂಡು ಆ ಒಂದು ರೋಬೋಟ್ಗೆ ಮುಖವನ್ನ ತಯಾರು ಮಾಡಲಾಗಿದೆ. ಹಾಗಾಗಿ ಆ ಒಂದು ನೈಜ ಚರ್ಮದ ಮುಖವನ್ನ ಒಂದು ರೋಬೋಟ್ಗೆ ಅಭಿವೃದ್ಧಿಪಡಿಸಿದಂತ ಯಾವ ದೇಶದ ವಿಜ್ಞಾನಿಗಳು ಈ ಒಂದು ಸಾಹಸವನ್ನ ಮಾಡಿದ್ದಾರೆ ಅಂತ ನೋಡೋದಾದ್ರೆ ಅದಕ್ಕೆ ಸರಿಯಾದಂತ ಉತ್ತರ ಜಪಾನ್ ದೇಶದ ವಿಜ್ಞಾನಿಗಳು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಜಪಾನ್ ದೇಶ ಟೆಕ್ನಾಲಜಿಯಲ್ಲಿ ತುಂಬಾನೇ ಮುಂದುವರೆದಿದೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಹಾಗಾಗಿ ಆ ಒಂದು ದೇಶದ ವಿಜ್ಞಾನಿಗಳೇನಿದ್ರೆ ರೋಬೋಟ್ ಒಂದಕ್ಕೆ ನೈಜ ಚರ್ಮದ ಮುಖವನ್ನ ಅಭಿವೃದ್ಧಿಪಡಿಸಿದ್ದಾರೆ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಇಂಟರ್ನ್ಯಾಷನಲ್ ಸಬ್ಜೆಕ್ಟ್ ಆಗಿರೋದ್ರಿಂದ, ಇದು ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ವಿಷಯ ಆಗಿರೋದ್ರಿಂದ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಮುಂಬರುವಂತಹ ಎಕ್ಸಾಮ್ಗಳಿಗೆ. ಇಲ್ಲಿ ಜಪಾನ್ ದೇಶದ ಬಗ್ಗೆ ಸ್ವಲ್ಪ ನೋಡೋದಾದ್ರೆ ಜಪಾನ್ ದೇಶದ ರಾಜಧಾನಿ ಟೋಕಿಯೋ ಅಂತ ಕರಿತೀವಿ. ಆ ಜಪಾನ್ ನಲ್ಲಿ ವಾಸ ಮಾಡ್ತಕ್ಕಂತ ಜನಾಂಗ ಏನಿದೆ ಅವರು ಯಮಟೋ ಜನಾಂಗಕ್ಕೆ ಸೇರಿದವರಾಗಿರ್ತಾರೆ. ಅಲ್ಲಿರುವಂತಹ ಇವಾಗಿನ ಅಧ್ಯಕ್ಷ ಯಾರಂದ್ರೆ ಜಪಾನ್ನ ಅಧ್ಯಕ್ಷ ಫುಮಿಯೋ ಕಿಶಿಡಾ ಅವರು ಪ್ರಸ್ತುತ ಜಪಾನಿನ ಅಧ್ಯಕ್ಷರಾಗಿದ್ದಾರೆ. ಹಾಗೆ ಜಪಾನ್ ದೇಶದ ಕರೆನ್ಸಿ ಯಾವ್ದು ಅಂತಂದ್ರೆ ಯೆನ್ ಆಗಿರುತ್ತೆ. ಇದಿಷ್ಟು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ಸ್ ಆಗಿರ್ತವೆ. ಇವುಗಳನ್ನ ನೋಟ್ ಮಾಡ್ಕೊಳ್ಳಿ, ಮುಂಬರುವಂತ ಎಕ್ಸಾಮ್ಸ್ ಗಳಿಗೆ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪ್ಯಾರಾಗ್ಲೈಡಿಂಗ್ ಚಾಂಪಿಯನ್ಶಿಪ್ ಏನಿದೆ ಅದು ಎಲ್ಲಿ ನಡೆಯಲಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ನಮ್ಮ ಭಾರತದ ಹಿಮಾಚಲ ಪ್ರದೇಶ ರಾಜ್ಯದಲ್ಲಿ ಈ ಒಂದು ವಿಶ್ವ ಪ್ಯಾರಾಗ್ಲೈಡಿಂಗ್ ಚಾಂಪಿಯನ್ಶಿಪ್ ಏನಿದೆ ಅದು ಮುಂದೆ ನಡೆಯಲಿದೆ. ಹಿಮಾಚಲ ಪ್ರದೇಶದ ರಾಜಧಾನಿ ಯಾವುದು ಅಂತ ನೋಡೋದಾದ್ರೆ ಶಿಮ್ಲಾ ಅಂತ ಕರಿತೀವಿ ಬೇಸಿಗೆ ಕಾಲದಲ್ಲಿ, ಹಾಗೆ ಧರ್ಮಶಾಲಾ ಚಳಿಗಾಲದಲ್ಲಿ.
ಈ ಒಂದು ಹಿಮಾಚಲ ಪ್ರದೇಶ ಎರಡು ರಾಜಧಾನಿಗಳನ್ನು ಹೊಂದಿದೆ. ಬೇಸಿಗೆ ಕಾಲದಲ್ಲಿ ಶಿಮ್ಲಾ ಆಗಿರುತ್ತೆ ಹಾಗೂ ಚಳಿಗಾಲದಲ್ಲಿ ಧರ್ಮಶಾಲಾ ಈ ಒಂದು ಹಿಮಾಚಲ ಪ್ರದೇಶದ ರಾಜಧಾನಿಯಾಗಿರುತ್ತೆ. ಹಾಗಾದ್ರೆ ಇಲ್ಲಿ ಹಿಮಾಚಲ ಪ್ರದೇಶದ ಪ್ರಸ್ತುತ ಮುಖ್ಯಮಂತ್ರಿ ಯಾರಂತಂದ್ರೆ ಸುಖ್ವೇಂದರ್ ಸಿಂಗ್ ಸುಖು ಅವರಾಗಿರ್ತಾರೆ. ಹಾಗೆ ರಾಜ್ಯಪಾಲರು ಯಾರಾಗಿರ್ತಾರೆ ಅಂತಂದ್ರೆ ಶಿವಪ್ರಸಾದ್ ಶುಕ್ಲಾ ಅವರು ಹಿಮಾಚಲ ಪ್ರದೇಶದ ಪ್ರಸ್ತುತ ರಾಜ್ಯಪಾಲರಾಗಿ ಕಾರ್ಯ ನಿರ್ವಹಿಸುತ್ತಿದ್ದಾರೆ. ಮುಂದಿನ ಪ್ರಶ್ನೆ, ಇತ್ತೀಚಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಭಾರತೀಯ ಕ್ರೀಡಾಪಟುಗಳ ತಂಡಕ್ಕೆ ಪ್ರಧಾನ ಪ್ರಾಯೋಜಕರಾಗಿರುವ ಸಂಸ್ಥೆ ಯಾವುದು ಅಂತ ಕ್ವಶನ್ ಇದೆ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ಯಾರಿಸ್ ನಲ್ಲಿ ನಡೆ ಫ್ರಾನ್ಸ್ನ ಪ್ಯಾರಿಸ್ ನಲ್ಲಿ ನಡೀತಾ ಇರತಕ್ಕಂತ ಒಲಿಂಪಿಕ್ಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಭಾರತೀಯ ಕ್ರೀಡಾಪಟುಗಳು ಎಷ್ಟಿದ್ದಾರೆ, ವೈಯಕ್ತಿಕ ಆಗಿರ್ಬೋದು ಅಥವಾ ಗ್ರೂಪ್ ಗ್ರೂಪ್ ಆಗಿರ್ತಕ್ಕಂಥ ಗುಂಪು ಆಟಗಳೇನಿದಾವೆ, ಎಲ್ಲಾ ಕ್ರೀಡಾಪಟುಗಳ ಒಂದು ತಂಡ ಏನಿದೆ ಅದಕ್ಕೆ ಪ್ರಾಯೋಜಕರು, ಪ್ರಧಾನ ಪ್ರಾಯೋಜಕರು ಅಂದ್ರೆ ನಿಮ್ಗೆ ಸ್ಪಾನ್ಸರ್ಸ್ ಅಂತ ಏನ್ ಕರೀತಾರ ಅವರು ಆ ಒಂದು ಪ್ಯಾರಾ ಒಲಿಂಪಿಕ್ಸ್ಗೆ ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲಾ ಕ್ರೀಡಾಪಟುಗಳಿಗೆ ಸ್ಪಾನ್ಸರ್ಶಿಪ್ ಅನ್ನ Adani group of Adani group ಆ ಒಂದು ಏನಿದೆ ಅದಾನಿ ಗ್ರೂಪ್ನವರು ಈ ಒಂದು ಪ್ರಧಾನ ಪ್ರಾಯೋಜಕರಾಗಿ ಆ ಒಂದು ಭಾರತೀಯ ಕ್ರೀಡಾಪಟುಗಳಿಗೆ ಪ್ರಧಾನ ಪ್ರಾಯೋಜಕರಾಗಿ ಅದಾನಿ ಗ್ರೂಪ್ ಅವರು ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಅಂದ್ರೆ ಆ ಒಂದು ಕ್ರೀಡಾಪಟುಗಳಿಗೆ ಏನೇನ್ ಸೌಲಭ್ಯಗಳು ಬೇಕು ಅದಕ್ಕೆ ಸಂಬಂಧಪಟ್ಟಂತೆ ಅದಾನಿ ಗ್ರೂಪ್ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತ ದೇಶವು ಪ್ರಾಚೀನ ವಸ್ತುಗಳ ಅಕ್ರಮ ಸಾಗಾಣಿಕೆಯನ್ನ ತಡೆಗಟ್ಟುವುದಕ್ಕೆ ಯಾವ ದೇಶದೊಂದಿಗೆ ಸಾಂಸ್ಕೃತಿಕ ಆಸ್ತಿ ಒಪ್ಪಂದಕ್ಕೆ ಸಹಿ ಹಾಕಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಅಮೆರಿಕ ದೇಶ. ಪ್ರಾಚೀನ ವಸ್ತುಗಳ ಅಕ್ರಮ ಸಾಗಾಣಿಕೆ ಏನಿದೆ, ಕಳ್ಳ ಸಾಗಾಣಿಕೆ ಏನಿದೆ ಅದನ್ನ ಒಂದು ತಡೆಗಟ್ಟುವಂತಹ ಒಂದು ನಿಟ್ಟಿನಲ್ಲಿ ಆ ಈ ಒಂದು ಸಾಂಸ್ಕೃತಿಕ ಆಸ್ತಿ ಒಪ್ಪಂದ ಅಂತ ಒಂದು ಒಪ್ಪಂದಕ್ಕೆ ನಮ್ಮ ಭಾರತ ದೇಶ ಅಮೆರಿಕ ದೇಶದೊಂದಿಗೆ ಸಹಿಯನ್ನ ಹಾಕಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ನಡೆದ ಮಹಿಳಾ ಏಷ್ಯಾ ಕಪ್ ಕ್ರಿಕೆಟ್ ಟೂರ್ನಿ ಏನಿದೆ, ಮೊನ್ನೆ ತಾನೇ ಮಹಿಳಾ ಏಷ್ಯಾ ಕಪ್ ನಡೀತು, ಅದರ ಒಂದು ಚಾಂಪಿಯನ್ ಆಗಿ ಯಾರು ಹೊರಹೊಮ್ಮಿದ್ರು ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಶ್ರೀಲಂಕಾ ಮಹಿಳೆಯರ ತಂಡ. ಶ್ರೀಲಂಕಾ ಮಹಿಳೆಯರ ತಂಡ ಏಷ್ಯಾ ಕಪ್ ಅನ್ನ ಚೊಚ್ಚಲ ಬಾರಿಗೆ ಗೆದ್ದುಕೊಂಡಿದೆ. ಫೈನಲ್ ನಲ್ಲಿ ಭಾರತ ಮಹಿಳೆಯರ ತಂಡ ಮತ್ತು ಶ್ರೀಲಂಕಾ ಮಹಿಳೆಯರ ತಂಡ ಮುಖಾಮುಖಿಯಾಗಿದ್ದು ಅದರಲ್ಲಿ ಎಂಟು ವಿಕೆಟ್ಗಳೊಂದಿಗೆ ಶ್ರೀಲಂಕಾ ಮಹಿಳೆಯರ ತಂಡ ಭಾರತ ತಂಡವನ್ನು ಸೋಲಿಸಿ ಚಾಂಪಿಯನ್ ಪಟ್ಟವನ್ನ ಅಲಂಕರಿಸಿದೆ. ಇಲ್ಲಿ ಸ್ವಲ್ಪ ನೋಡೋದಾದ್ರೆ ಚಾಂಪಿಯನ್ ಶ್ರೀಲಂಕಾ ತಂಡ ಆಗಿದೆ, ರನ್ನರ್ ಅಪ್ ಭಾರತ ತಂಡ ಆಗಿದೆ. ಇಲ್ಲಿ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನ ಹರ್ಷಿತಾ ಸಮರವಿಕ್ರಮೆ ಅವರು ಪಡೆದುಕೊಂಡಿದ್ದಾರೆ ಮತ್ತು ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನ ಶ್ರೀಲಂಕಾ ತಂಡದ ನಾಯಕಿಯಾಗಿರ್ತಕ್ಕಂಥ ಚಾಮರಿ ಅಟ್ಟಾಪಟ್ಟುರವರು ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ. ಮುಂದಿನ ಪ್ರಶ್ನೆ, ಜುಲೈ ಇಪ್ಪತ್ತೊಂಬತ್ತರಂದು ಯಾವ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಅಂತಾರಾಷ್ಟ್ರೀಯ ಹುಲಿ ದಿನ. ಈ ಒಂದು ಜುಲೈ ಇಪ್ಪತ್ತೊಂಬತ್ತರಂದು ಅಂತಾರಾಷ್ಟ್ರೀಯ ಹುಲಿ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಇಲ್ಲಿ ಹುಲಿ ಯೋಜನೆಯನ್ನ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರು ಏಪ್ರಿಲ್ ಒಂದರಂದು ಈ ಒಂದು ಹುಲಿ ಹುಲಿ ಯೋಜನೆಯನ್ನ ಜಾರಿಗೆ ಮಾಡಲಾಗುತ್ತೆ. ಯಾಕಂದ್ರೆ ಅಳಿವಿನಂಚಿನಲ್ಲಿರ್ತಕ್ಕಂಥ ಎಲ್ಲಾ ಹುಲಿಗಳನ್ನ ಸಂರಕ್ಷಣೆ ಮಾಡೋದಕ್ಕೋಸ್ಕರ, ಅವುಗಳನ್ನ ಅವುಗಳ ಬೆಳವಣಿಗೆಯನ್ನ ಸಂರಕ್ಷಣೆ ಮಾಡೋದಕ್ಕೋಸ್ಕರ, ಅವುಗಳ ಸಂಖ್ಯೆಯನ್ನ ಹೆಚ್ಚು ಮಾಡೋದಕ್ಕೋಸ್ಕರ ಈ ಒಂದು ಹುಲಿ ಯೋಜನೆಯನ್ನ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಏಪ್ರಿಲ್ ಒಂದನೇ ತಾರೀಕಿನಂದು ಈ ಒಂದು ಯೋಜನೆಯನ್ನ ಜಾರಿ ಮಾಡಲಾಗುತ್ತೆ. ಈ ಒಂದು ಯೋಜನೆ ಕಾರ್ಯನಿರ್ವಹಿಸುವುದು ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಏನಿದೆ ಈ ಒಂದು ಯೋಜನೆಯನ್ನ ಜಾರಿ ಮಾಡಿದೆ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಹುಲಿ ಯೋಜನೆ ಕಾರ್ಯನಿರ್ವಹಿಸುವುದು ಈ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯದ ಅಡಿಯಲ್ಲಿ ಈ ಹುಲಿ ಯೋಜನೆ ಕಾರ್ಯನಿರ್ವಹಿಸುತ್ತದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಫಿಲಿಪೈನ್ಸ್, ತೈವಾನ್ ಮತ್ತು ಆಗ್ನೇಯ ಚೀನಾದ ಕೆಲವು ಭಾಗಗಳಲ್ಲಿ ವಿನಾಶವನ್ನು ಉಂಟು ಮಾಡಿದ ಟೈಫೋನ್ ಯಾವುದು ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಟೈಫೋನ್ ಗೇಮಿ ಅಂತ. ಇದು ಗೇಮಿ ಆಗ್ಬೇಕಿತ್ತು. ಟೈಫೋನ್ ಗೇಮಿ ಎನ್ನುವಂತಹ ಒಂದು ಟೈಫೋನ್ ಏನಿದೆ ಅದು ಇತ್ತೀಚೆಗೆ ಫಿಲಿಪೈನ್ಸ್, ತೈವಾನ್ ಮತ್ತು ಆಗ್ನೇಯ ಚೀನಾದ ಕೆಲವು ಭಾಗಗಳಲ್ಲಿ ವಿನಾಶವನ್ನ ಉಂಟು ಮಾಡಿದೆ. ಇಲ್ಲಿ ಆಗ್ನೇಯದ ಚೀನಾದ ಆ ಕಡೆ ಭಾಗಗಳಲ್ಲಿ ಅತಿಯಾದ ಮಳೆ ಆಗಿರೋದ್ರಿಂದ ಅಲ್ಲಿರ್ತಕ್ಕಂಥ ಒಂದು ಪಾಯಿಂಟ್ ನಾಲ್ಕು ಬಿಲಿಯನ್ ಆ ಏನು ಒಂದು ಕಚ್ಚಾ ತೈಲ ಏನಿದೆ ಅದು ಸಂಪೂರ್ಣವಾಗಿ ಆ ಒಂದು ಕಂಟೈನರ್ ಏನಿದೆ ಆ ಒಂದು ಹಡಗು ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಡೆಯಾಗಿ ಅಲ್ಲಿ ವಿನಾಶ ಉಂಟಾಗಿದೆ. ಹಾಗಾಗಿ ಇದು ಸುದ್ದಿಯಲ್ಲಿದೆ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಇದಿಷ್ಟು ಸ್ನೇಹಿತರೆ ಜುಲೈ ತಿಂಗಳ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತನೇ ತಾರೀಕಿನ ಪ್ರಮುಖವಾಗಿರ್ತಕ್ಕಂಥ the most expected ಮುಂಬರುವಂತಹ ಎಕ್ಸಾಮ್ಗಳಲ್ಲಿ ಇವುಗಳನ್ನ ಖಂಡಿತ ಕೇಳಲಾಗುತ್ತೆ. ಇವುಗಳ ಆಸುಪಾಸಲ್ಲಿ ಯಾವ್ದಾದ್ರು ಒಂದು ಕ್ವಶನ್ ಅನ್ನ ಕೇಳಲಾಗುತ್ತೆ. ಹಾಗಾಗಿ ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ current affairs ಆಗಿರ್ತವೆ. ಇವುಗಳನ್ನು ನೋಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಈ ಒಂದು ವಿಡಿಯೋದ ಲಿಂಕ್ ಅನ್ನ ಶೇರ್ ಮಾಡಿ ನಮ್ಮ ಚಾನಲ್ ಬೆಳೆಯೋದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.